ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ 6 ಗಂಟೆ ಇನ್ನು ಇವತ್ತು 5 ಗಂಟೆಗೆ ಮಕ್ಕಳೆಲ್ಲ ಎದ್ದು ಬೇಗ ಒಬ್ಬಳು ಸ್ನಾನ ಆಯಿತು, ಇನ್ನೊಬ್ಬಳು ಮನೆ ಒರೆಸ್ಕೊಡ್ತಾವಳೆ. ದೊಡ್ಡೋಳ್ದು ಸ್ವಲ್ಪ ಭರತನಾಟ್ಯಂ ಎಕ್ಸಾಮ್ ಇರೋದ್ರಿಂದ ಅವಳು ಸ್ವಲ್ಪ ಬೇಗ ಹೋಗಬೇಕು ಅಂತ ಹೊರಟಿದ್ದಾಳೆ. ಚಿಕ್ಕವಳು ನೆನ್ನೆ ಕೈ ಕುಯ್ಕೊಂಬಿಟ್ಟಿದ್ದೆ, ಹಂಗಾಗಿ ಚಿಕ್ಕವಳು ಮನೆ ಒರೆಸ್ಕೊತಾವಳೆ. ರಾತ್ರಿನೇ ಪಾತ್ರೆ ತೊಳೆದು ಮನೆ ಒರೆಸಿ ಎಲ್ಲ ಆಗಿತ್ತು. ಮನೆ ಮಾತ್ರ ಸಾರಿ, ರಾತ್ರಿ ಪಾತ್ರೆ ತೊಳೆದು ಬಾಗಿಲು ತೊಳ್ಕೊಂಡಿದ್ವಿ. ಇವಾಗ ನಂದೇನಿದ್ರು ಕುಕ್ಕಿಂಗ್ ಕೆಲಸ. ನನಗೆ ಅಡುಗೆ ಮನೆಗೆ ಬಂದರೆ ಒಂದು ಎಷ್ಟೊತ್ತು ಬೇಗ ಒಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೇಗನೆ ಎಲ್ಲ ಕೆಲಸ ಆಗಿದ್ರೆ ಅಡುಗೆ ಮಾಡೋದು ತುಂಬಾ ಈಸಿ. ಈಗ ಅಡುಗೆ ಮಾಡಿ ಮೊಸಪ್ಪು ಸಾರಿಗೆ ಎಲ್ಲ ಒಂದೇ ಸತಿ. ದೊಡ್ಡೋಳ್ದು ಪೇರೆಂಟ್ಸ್ ಮೀಟಿಂಗ್ ಬೇರೆ ಐತೆ, ಅವಳಿರಲ್ಲ, ಪೇರೆಂಟ್ಸ್ ಮಾತ್ರ ಹೋಗುವಂಥದ್ದು ಇದು. ಎಲ್ಲಿಟ್ಟಮ್ಮ ಪಾತ್ರೆ? ಆಚೆ ಇಟ್ಟ. ಇಂಥ ಮಕ್ಕಳಿದ್ರೆ ಎಷ್ಟು ಖುಷಿ ಆಗುತ್ತಲ್ವ? ತಾಯ್ದಿರ ಕಷ್ಟನ ಅರ್ಥ ಮಾಡಿಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ. ನನಗಂತೂ ಒಳ್ಳೆ ಮಕ್ಕಳು, ಒಳ್ಳೆ ಸಂಸ್ಕಾರ ಅವರ ಮನೆಯಿಂದನೇ ಕಲ್ತ್ಕೊಂಬಂದಿರ್ತಾರೆ ಮಕ್ಕಳಿಗೂ. ತಾಯ್ದಿರು ಹೇಳ್ಕೊಡ್ತಾಯಿದ್ರೆ ಅವಾಗವಾಗ ಅವೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡು ಮಾಡ್ಕೊತಾ ಇರ್ತಾರೆ. ನನಗೇನಿಲ್ಲ, ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಸಾಕು, ಮಕ್ಳುಗಳು ಹಂಗೇನೇ ಎಲ್ಲನೂ ಪಾಪ ಮಾಡಿಕೊಟ್ಬಿಡ್ತಾರೆ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಮಾಡಿಕೊಡ್ತಾರೆ. ನಾನು ಇಲ್ಲಿ ಮೊಸಪ್ಪು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತೂ ಸ್ವಲ್ಪ ಕುಕ್ಕರ್ಗೆ ನೆನೆ ಜೋಡಿಸ್ಬಿಡ್ತೀನಿ. ಕೈ ಸ್ವಲ್ಪ ಇದಾಗಿರೋದ್ರಿಂದ ನೋಡ್ತಾ ಇರ್ಬೋದು. ಒಂದು ಕಾಟನ್ ಬಟ್ಟೆನಲ್ಲಿ ಸೊಪ್ಪೆಲ್ಲ ತೊಳೆದು ಚೆನ್ನಾಗಿ ನೀರೆಲ್ಲ ಸೋಸ್ಕೊಳ್ಳಿ ಅಂತ ಇಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿಗಳೇ ಚೆನ್ನಾಗಿ ಕಾಣಲ್ಲ ನನಗಂತೂ. ಈರುಳ್ಳಿ ಹಾಕ್ತೀನಿ, ಟೊಮೊಟೊ, ಬದನೆಕಾಯಿ. ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೆಲವರು ಆಲೂಗೆಡ್ಡೆ ಹಾಕ್ತಾರೆ. ಆಲೂಗೆಡ್ಡೆ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಅದು ವಾಯು ತಿನ್ನಬಾರ್ದು. ಆಲೂಗೆಡ್ಡೆ ಬಳಸೋರು ಕೆಲವರು ತಿಂತಾರೆ, ಆಲೂಗೆಡ್ಡೆ ಹೆವಿಯಾಗಿ ತಿಂತಾ ಇರ್ತಾರೆ. ಆಲೂಗೆಡ್ಡೆನ ತಿನ್ನಬೇಡಿ. ನಾವು ಮನಾಲಿಗೆ ಹೋಗಿದ್ವಲ್ಲ, ಮನಾಲಿದೊಂದು ವ್ಲಾಗ್ ಮಾಡಿದ್ದೆ ನಾನು. ಆ ಮನಾಲಿದು ನೋಡಿ ನೀವು, ಅಲ್ಲಿ ಬರೀ ಆಲೂಗೆಡ್ಡೆ ಕಣ್ರಿ, ಆಲೂಗೆಡ್ಡೆ ಆಲೂಗೆಡ್ಡೆ, ಬಟಾಣಿ ಜಾಸ್ತಿ ಯೂಸ್ ಮಾಡ್ತಾರೆ. ಆದರೆ ಅವ್ರಿಗೇನು ಈ ಹಾರ್ಟ್ ಅಟ್ಯಾಕು ಆ ಥರ ಎಲ್ಲ ಆಗೋದೇ ಇಲ್ವೇನೋ ಅಂತ ಅನ್ಕೊತೀನಿ ನಾನು. ಬಟ್ ಅವರು ಎಷ್ಟು ಹೆಲ್ದಿಯಾಗಿರ್ತಾರೆ ಅಂತಂದರೆ, ಹೆಂಗೆ ಇದೆ ಅದು ಅಂತಂದರೆ, ಮನಾಲಿ ಇದೇ ಆಗಿರ್ಬೋದು, ಒಂದು ಹಳ್ಳೀಲಿ ಜೀವನನೇ ಆಗಿರ್ಬೋದು, ಒಂದು 6 ತಿಂಗಳು, 6 ತಿಂಗಳು 5 ತಿಂಗಳು ಸ್ನೋ ಬೀಳ್ತಾ ಇರುತ್ತೆ. ನಮಗೆ ಮಳೆ ಹೆಂಗೆ ಇದಾಗ್ತಾ ಇರುತ್ತೋ ಅವ್ರಿಗೆ ಜಡಿ ಥರ, ಅವ್ರಿಗೆ ಅಲ್ಲಿ ಸ್ನೋ ಹಂಗೆ ಬೀಳ್ತಾ ಇರುತ್ತೆ. ಅವ್ರು ಹೆಂಗೆ ಮಾಡ್ತಾರೆ ಪಾಪ, ಅವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ ಅಂತಂದರೆ, ಅಷ್ಟು ದಿವಸನೂ ಪಾಪ ಅವರು ಎಲ್ಲನೂ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡಿರ್ತಾರಂತೆ. ರೋಡ್ಗಳು ಹೆಂಗಿರುತ್ತೆ ಅಂತಂದರೆ ಹಿಂಗಿರುತ್ತೆ ರೋಡ್ಗಳು, ಅದ್ರ ಮೇಲೆ ಸೌದೆ ತೊಗೊಂಡೋಗ್ತಾರೆ, ಗ್ಯಾಸ್ ತೊಗೊಂಡೋಗ್ತಾರೆ. ಎಷ್ಟು ಕಷ್ಟ ಇರುತ್ತೆ ಅಂತಂದರೆ ಪಾಪ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಅವ್ರಿಗೆ. ನಾವು ಮಾಮೂಲಿ ನಾರ್ಮಲ್ ರೋಡಲ್ಲಿ ಓಡಾಡೋಕ್ಕೇನೆ ಕಷ್ಟಪಡ್ತಾ ಇರ್ತೀವಿ. ಫಸ್ಟು ದೊಡ್ಡ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದು ಎದ್ದಿದ ತಕ್ಷಣ ಅದೊಂದು ಅಭ್ಯಾಸ, ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿಯೋವಂಥದ್ದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಬಾಯಿ ತೊಳಿದೇ ನೀರನ್ನ ಕುಡಿಬೇಕು. ಬಟ್ ಅದು ಯಾಕೋ ಮನಸ್ಸು ಒಪ್ಪಲ್ಲ, ಬಾಯಿ ಕುಡಿದೇನೆ, ಬಾಯಿ ತೊಳಿದೇನೆ ಈಗ ಎದ್ದಿರೋದಕ್ಕೆ ಏನೇನೋ ಮಾತಾಡ್ತಾ ಇದ್ದೀವಿ. ಈ ಸಾರಾಯಿ ಕುಡ್ದವ್ರು ಮಾತಾಡ್ತಾರಲ್ಲ, ಹಂಗೆ ಮಾತಾಡ್ತಾ ಇದ್ದೀವಿ. ನೀವು ಎದ್ದೊಳೋವಾಗ ಸಡನ್ನಾಗಿ ಎದ್ದೊಳಕ್ಕೆ ಹೋಗಬೇಡಿ, ಯಾರೇ ಆಗಲಿ. ಸಡನ್ನಾಗಿ ಎದ್ದರೆ ನಮಗೆ ಬ್ರೈನ್ಗೂ ಹಾರ್ಟ್ಗೂ ರಕ್ತ ಸಂಚಾರ ಆಗ್ತಾ ಇರುತ್ತೆ. ನಾವು ಸಡನ್ನಾಗಿ ಯಾವುದೇ ಕಾರಣಕ್ಕೂ ಗಾಬರಿಯಿಂದ ಎದ್ದೊಳೋದಾಗಲಿ ಅವೆಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬಾರ್ದು. ಒಂದು 2ರಿಂದ 3 ನಿಮಿಷ ಅಲ್ಲೇ ಒದ್ಲಾಡಿ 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 ನಿದ್ದೆ ಹೋಗೋಕ್ಕೆ ಹೋಗಬೇಡಿ. ಒದ್ಲಾಡಿ ಒದ್ಲಾಡಿ ಅದ್ರ ಮೇಲೇನೆ ಆಮೇಲೆ ಎದ್ದೇಳಬೇಕು. ತಕ್ಷಣ ಸಡನ್ನಾಗಿ ಹಾಂ ಅಂತ ಎದ್ದೇಳೋದು, ಗಾಬರೀಲಿ ಫೋನ್ ಬಂತು ಹಾಂ ಅಂತ ಹಂಗೆ ಎದ್ದು ಗಾಬರೀಲಿ ಕೂತ್ಕೊಂಡು ಅವೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಬಿಸಿನೀರು ಕುಡಿದು ನಾನು ಅಡುಗೆಗೆ ಇಡ್ತೀನಿ. ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ತೊಗರಿಬೇಳೆ ಹಾಕ್ತೀನಿ. ತೊಗರಿಬೇಳೆ, ಹಾಗೆ ಮೊಸೊಪ್ಪಿನ ಸೊಪ್ಪೆಲ್ಲ ತೊಳೆದು ಇಟ್ಟಿರುವಂಥದ್ದು ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಸತಿ ವೀಡಿಯೋ ಮಾಡೋಕ್ಕೆ ಇವತ್ತು ಯಾರು ಮನೇಲಿ ಮಕ್ಕಳುಗಳು ಸಿಗಲ್ಲ ನನಗೆ. ಹಾಗಾಗಿ ನಾನೇ ಸ್ವಲ್ಪ ಹಂಗೆ ಹಿಂಗೆ ಮಾಡಿಕೊಂಡು ವೀಡಿಯೋನ ಮಾಡಿಕೊಂಡು, ಪೇರೆಂಟ್ಸ್ ಮೀಟಿಂಗ್ ಬೇರೆ ಹೋಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಿಮಗೆ ಏನೇನು ಹಾಕಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಬೆಳಗ್ಗೆ ಹೊತ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾವು 5 ಗಂಟೆ, ನಾನು 5 ಗಂಟೆಗೆ ಎದ್ದೇಳಬೇಕಿತ್ತು. ಕೈ ಜಾಸ್ತಿ ಪೇಯ್ನ್ ಇತ್ತು ಅಂದ್ಬಿಟ್ಟು ಮಕ್ಕಳು ಎಬ್ರಿಸೋಕ್ಕೆ ಹೋಗಲಿಲ್ಲ. ನೀವು ಮಲಗಿರಿ, ನಾವು ಮಾಡ್ಕೊತೀವಿ ಅಂತ ಹೇಳಿ ಅವರೇ ಪಾಪ ಮಾಡಿಕೊಂಡ್ರು. ದೊಡ್ಡವಳು ಆಲ್ಮೋಸ್ಟ್ ಯಾವಾಗಲೂ ಹೆಲ್ಪ್ ಮಾಡ್ತಾ ಇರ್ತಾಳೆ. ಸಣ್ಣವಳು ಕಾಲೇಜು ಅದು ಇದು ಅಂತ ಇರ್ತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ಇದಾಗುತ್ತೆ. ದೊಡ್ಡವಳು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಅವಳು ನನಗೆ ಕಾಲೇಜ್ಗೆ ಹೋಗ್ತಾಳೆ. ಇಲ್ಲಿಗೆ ನಾನು ಅಡುಗೆನ ಮಾಡುವಾಗ ಒಂದು ವೀಡಿಯೋನ ಮಾಡ್ತೀನಿ. ಯಾಕೆ ಅಂತ ಅಂದರೆ ನನಗೂ ಹಿಡ್ಕೊಂಡು ಹಿಡ್ಕೊಂಡು ಇಲ್ಲಿ ಬಲಗೈಯಲ್ಲಿ ಕೈ ಕುಯ್ಕೊಂಡಿರೋದ್ರಿಂದ ಹಿಡ್ಕೊಂಡು ವೀಡಿಯೋನೂ ಕೂಡ ಮಾಡೋಕ್ಕೆ ಆಗ್ತಾಯಿಲ್ಲ. ನೆಕ್ಸ್ಟ್ ನಾನು ಅಡುಗೆ ಎಲ್ಲ ಇದಾದಮೇಲೆ ಕುಕ್ಕರ್ ಒಳಗಡೆ ಏನು ಹಾಕ್ತೀನಿ ಅಂತ ಕೂಡ ನಾನು ಹೇಳಿ ನಿಮಗೆ ವೀಡಿಯೋನ ಮಾಡ್ತೀನಿ. ನೋಡ್ತಾ ಇರ್ಬೋದು, ಬಿಸಿನೀರು ಉಗುರು ಬೆಚ್ಚಗಿದ್ರೆ ಸಾಕು. ಇದನ್ನು ಕುಡಿದ್ಬಿಟ್ಟು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಲ್ಲಿ ಬದನೆಕಾಯಿ, ಸೊಪ್ಪು, ತೊಗರಿಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಇಷ್ಟನ್ನು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಚೆನ್ನಾಗಿ ಮಸ್ಕೊತೀನಿ. ಮಸ್ಕೊಂಡಾದ್ಮೇಲೆ ಒಂದು ಸತಿ ತೋರಿಸ್ತೀನಿ. ನನ್ನ ಮಗ ಇವತ್ತು ವೀಡಿಯೋ ಮಾಡ್ತಾವನೆ. ಚೆನ್ನಾಗಿ ಇದನ್ನು ಮಸ್ಕೊಬೇಕಾಗುತ್ತೆ. ಹಿಂಗೆ ಚೆನ್ನಾಗಿ ಮಸ್ತು. ಸಾಮಾನ್ಯಕ್ಕೆ ನಮ್ಮ ಮನೇಲಿ ಹುಡುಗರುಗಳು ಜಾಸ್ತಿ ಇಷ್ಟಪಡೋವಂಥದ್ದು ರೈಸ್ ಐಟಮ್ ಇಷ್ಟಪಟ್ಬಿಡ್ತಾರೆ. ಇಲ್ಲ ಅಂತ ಅಂದರೆ ಅಪರೂಪ ಚಪಾತಿ ತಿಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ ಹಂಗೆ ಹಿಂಗೆ ಅಂತ. ಅನ್ನ ಸಾರಾದರೆ ಎಣ್ಣೆ ಕಡಿಮೆ ಇರುತ್ತಲ್ವ, ಹಂಗಾಗಿ ಮಾಡ್ತೀನಿ. ಆಮೇಲೆ ಒಂದೇ ಸತಿ ಮುದ್ದೆನೂ ಕೂಡ ಮಾಡಿ ಸಾಯಂಕಾಲ ಹುಡುಗರೆಲ್ಲ ಬಂದಮೇಲೆ ಯಾವುದಾದ್ರೂ ಒಂದು ಪಲ್ಯನ ಮಾಡಿಕೊಡ್ತೀನಿ. ಯಾಕಂದರೆ ಇವಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಯಾರೂ ಏನು ತಿನ್ನೋಕ್ಕೂ ಆಗಲ್ಲ, ಪಲ್ಯ ಎಲ್ಲ ತಿನ್ನೋಕ್ಕಾಗಲ್ಲ.
ಅದಕ್ಕೆ ಸಾಯಂಕಾಲ ಎಲ್ಲ ಒಟ್ಟಿಗೆ ಬಂದಮೇಲೆ ಒಂದೇ ಸತಿ ಸಾಂಬಾರಿಗೆ ಪಲ್ಯನ ಮಾಡಿಕೊಟ್ರೆ ಪಲ್ಯನ ಜಾಸ್ತಿ ತಿಂತಾರೆ, ಸ್ವಲ್ಪ ರೈಸ್ ಐಟಮ್ ಕಡಿಮೆನೇ ತಿನ್ಕೊಂಡು.
ಬೆಂಡೆಕಾಯಿ ಪಲ್ಯ.
<laughs> ಬೆಂಡೆಕಾಯಿ ಪಲ್ಯನ ಫೇಸ್ ಕರೆಕ್ಟಾಗಿ ತೋರಿಸು ಪಾಪ, ಕಾಣಿಸ್ತಾ ಆಯ್ತಾ? ಬೆಂಡೆಕಾಯಿ ಪಲ್ಯ ಮಾಡ್ತೀನಿ, ಸಖತ್ತಾಗಿರುತ್ತೆ. ಜಾಸ್ತಿ ಏನೂ ಹಾಕಲ್ಲ. ಅದಕ್ಕೆ ಬೆಂಡೆಕಾಯಿ, ಉಪ್ಪು ಮತ್ತು ಖಾರದ ಪುಡಿ ಅಷ್ಟೇ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಿಂಗೆ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ. ಬೆಂಡೆಕಾಯಿ ಒಳ್ಳೆ ಡ್ರೈ ಇದು ಬರುತ್ತಲ್ಲ, ಹಂಗಿರುತ್ತೆ. ಇದು ಒಂದು ಕಡೆ ಮಸ್ತಿದ್ದಾಯಿತು ಆಲ್ಮೋಸ್ಟು. ಚೆನ್ನಾಗಿ ಮಸಿಬೇಕು. ಕೆಲವ್ರಿಗೆ ಮೊಸಪ್ಪು ತಿನ್ನೋಕೆ ಇಷ್ಟ ಇರುತ್ತೆ.
ಹುಷಾರಿ ಅಮ್ಮ ಕೈಗೆ.
ಹ್ಞೂ ಹ್ಞೂ ಸರಿ ಸರಿ.
ಪ್ಲಾಸ್ಟರ್ ಬಿಚ್ಚೋಯ್ತು ನೋಡಿ.
ಅದು ಹಂಗೆ ಪಾಪ ಅದು.
ತೋರ್ಸ್ರಿ ಅದು.
ಇದು ಡೀಪಾಗಿ ಕುಯ್ಕೊಂಬಿಟ್ಟೈತೆ, ಕಾಣಿಸ್ತಾ ಆಯ್ತಾ? ಅದು ವಾಟರ್ ಪ್ರೂಫ್ ಅಂತ ಹೇಳ್ತಾರೆ, ಬಟ್ ವಾಟರ್ ಪ್ರೂಫ್ ಆಗಿರಲ್ಲ ಅದು. ಕೈ ಕುಯ್ಕೊಂಡಾಗ ಇದು ಸ್ವಲ್ಪ ಡೆಟೈಲ್ ಹಾಕ್ಬಿಟ್ಟು ಇದು ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಅರ್ಶಿನದ ಪುಡಿ ಹಾಕಿ. ನಿನ್ನೆ ನನ್ನ ಮಗಳು ದೊಡ್ಡವಳು ಪಾಪ ಎಕ್ಸಾಮಿಗೆ ಟೈಮ್ ಆಗೋಯ್ತೆ, ಇಲ್ಲಿ ನಾನು ಕೈ ಕುಯ್ಕೊಂಬಿಟ್ಟಿದ್ದೀನಿ. ಆದ್ರೂ ಪಾಪ ಕೆಲಸ ಮಾಡಬೇಡಿ ಅಮ್ಮ, ಕೆಲಸ ಮಾಡಬೇಡಿ, ಬಂದು ಮಾಡ್ತೀನಿ ಮಾಡ್ತೀನಿ ಅಂತಾಳೆ. ಇಂಥ ಮಕ್ಕಳು ಎಷ್ಟು ಚೆನ್ನಾಗಿರುತ್ತಲ್ವ, ಇಂಥ ಮಕ್ಕಳು ಸಿಕ್ಕಿದ್ರೆ ಎಷ್ಟು ಪುಣ್ಯ ಮಾಡಿರ್ತೀವಿ ನಾವು. ಸ್ವಲ್ಪ ನೋವು ಅಂತ ಅಂದ್ರೂ ನನ್ನ ಮಗ ನೋಡ್ರಿ ಯಾವಾಗ್ಲೇನೆ ಹುಷಾರ್ರಿ ಅಮ್ಮ ಹುಷಾರ್ರಿ, ಏನು ಸಿಡ್ಸ್ಕೊಂಡ್ಬಿಡ್ತೀರಾ, ಅಡುಗೆ ಮನೆಗೆ ಬಂದರೆ ಸಾಕು ಏನಾದ್ರು ಒಂದು ಗಾಯ ಮಾಡ್ಕೊತಾ ಇರ್ತೀನಿ ಅಂತ ಹುಷಾರ್ರಿ ಅಮ್ಮ ಹುಷಾರು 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 ಅಂತ ಹೇಳ್ತಾ ಇರ್ತಾನೆ ಅವನು. ಅಷ್ಟೇ ಯಾವತ್ತೂ ಏಕವಚನದಲ್ಲಿ ಮಾತಾಡೋದು ಅವೆಲ್ಲ ಮಾಡಲ್ಲ, ತುಂಬ ಇದರಲ್ಲೇ ಮಾತಾಡ್ತಾನೆ. ತುಂಬ ಮುದ್ದು ಬೇರೆ ಜಾಸ್ತಿ. ಆದರೂ ಯಾವತ್ತೂ ಒಂದು ದಿವ್ಸಕ್ಕೂ ಹೋಗು ಬಾ ಅಂತ ಮಾತಾಡಲ್ಲ ಅವನು, ಅಷ್ಟು ನೀಟಾಗಿ ಮಾತಾಡ್ತಾನೆ ಕನ್ನಡದಲ್ಲಿ. ಅಮ್ಮ ಹೋಗ್ರಿ ಬನ್ರಿ ಹಿಂಗೆ ಮಾತಾಡ್ತಾನೆ. ನಮ್ಮ ಮೂರು ಜನ ಮಕ್ಕಳು ಅಷ್ಟೇ ಹಂಗೆ ಮಾತಾಡ್ತಾ ಇರ್ತಾರೆ. ಅನ್ನ ಒಂದು ಕಡೆ ರೆಡಿ ಆಯಿತು. ನಾನು ನಿಮ್ಗೆ ಹೇಳ್ದಂಗೆ ನಾನು ಸಾಮಾನ್ಯವಾಗಿ ಅನ್ನನೂ ಅಷ್ಟೇ ಸಾಂಬಾರು ಅಷ್ಟೇ ಇವತ್ತು ಸ್ವಲ್ಪ ಬೇಗ ಮಾಡಬೇಕು ಅಂತಲೇ ಮಾಡ್ತಾ ಇರೋದು ಅಷ್ಟೇ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾನು ತಪ್ಪಲೇ ಮಾಡುವಂಥದ್ದು. ಇನ್ನು ನಾನು ತಾಮ್ರದವೆಲ್ಲ ತಂದು ಇಕ್ಕೊಂಡಿದ್ದೀನಿ, ಯಾವಾಗ ಮಾಡ್ತೀನೋ ಇನ್ನೂ ಗೊತ್ತಿಲ್ಲ ಅದನ್ನು. ಇದಕ್ಕೆ ಇವಾಗ ಇದು ಆಯಿತು, ರೆಡಿ ಆಯ್ತು. ಇವಾಗ ಹಂಗೆ ಎಲ್ಲ ತೊಳೆದಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಯಾವ ಪಾತ್ರೆಗಳೇನು ತೊಳೆಯಲ್ಲ ನಾನು, ಹೊರಗಡೆನೆ ನಿಂತ್ಕೊಂಡು ಪಾತ್ರೆಗಳನ್ನ ಅಲ್ಲೇನೇ ತೊಳ್ಕೊಂಬಿಡ್ತೀನಿ. ಅದಾಯಿತು. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ಯಾವುದೋ ಒಂದು ಡಬ್ಬ ಇತ್ತು, ಅದಕ್ಕೇನೆ ಉಪ್ಪನ್ನ ಹಾಕಿಟ್ಕೊಂಡ್ಬಿಟ್ಟಿದ್ದೀನಿ. ಮೇಲ್ಗಡೆ ಹೋದಾಗೆಲ್ಲ
ಹೊಸದು.
ಹೊಸ ತಗೊಬೇಕು. ಎಲ್ಲ ಇದ್ರೂ ಅವ್ರಿಗೇನೋ ಕೊಡಬೇಕು, ಇವ್ರಿಗೇನೋ ಕೊಡಬೇಕು ಅಂದ್ಬಿಟ್ಟು ಎಲ್ಲನೂ ಡಬ್ಬಗಳನ್ನೆಲ್ಲ ಹಾಳು ಮಾಡಿ ಹಾಕ್ಕೊಂಡಿದ್ದೀನಿ.
ಅಮ್ಮ, ಅಷ್ಟು ಹಾಕ್ಬಿಡಿ ಫುಲ್ಲು.
ಇಷ್ಟು ಹಾಕ್ಬೇಕಾ?
ಬಾಕ್ಸ್.
ಹ್ಞೂ, ಅಷ್ಟು ಹಾಕಿದ್ರೆ ಅಷ್ಟೇ, ಕತೆ ಮುಗೀತು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಬೇಕು. ತುಂಬ ಅಂದರೆ ತುಂಬಾ ಸಿಂಪಲ್ ಇದು ಮಾಡೋದು. ಎಲ್ಲ ಮಸ್ತ್ಬಿಟ್ಟು ಮಾಡಿಬಿಟ್ರೆ. ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ತಾ ಇದೆಯಾ? ಈಗ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರ್, ಹೋಮ್ ಮೇಡ್ ಧನಿಯಾ ಪೌಡರ್. ಇಲ್ಲಿ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು.
ನಿಮಗೂ ಟೇಬಲ್ಸ್ ಗೊತ್ತಿಲ್ಲ ಅಂದ್ರೆ ನೀವು ಒಂದು ಸ್ವಲ್ಪ ಕತ್ಬಿಟ್ಟು ಆಮೇಲೆ.
ಕಲ್ತ್ಕೊಳ್ಳಿ.
ಹಾಂ.
ಹಾಂ, ಒಂದು ಸ್ವಲ್ಪ ಅರಿಶಿನದ ಪೌಡರು. ಕ್ಯಾಮ್ರಾಮ್ಯಾನ್ ಏನು ಮಾಡ್ತಾ ಇದ್ದೀರಾ? ಆಯ್ತು, ಇವಾಗ ಸ್ವಲ್ಪ ಅದಕ್ಕೆ ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು. ರೆಡಿ ಆದೇನಮ್ಮ? ರೆಡಿ ಆದ ಮಗಳು ರೆಡಿ ಆದ್ಲು. ನಂದೇ ದೃಷ್ಟಿ ಆದೈತಿ ಇವತ್ತು, ಚೆನ್ನಾಗಿ ಕಾಣ್ತಾಳೆ. ನೆಟ್ಗೆ ಬರಲ್ಲ ನನಗೆ. ಹೆತ್ತವ್ರಿಗೆ ಹೆಗ್ಣ ಮುದ್ದು ಅನ್ನಂಗೆ ಅವ್ರ ಮಕ್ಕಳು ಹೆಂಗೆ ಇರಲಿ ಅವರಿಗೆ ಮುದ್ದಾಗೆ ಕಾಣ್ತಾ ಇರ್ತಾರೆ ತಾಯಿದಿರಿಗೆ. ಸಾಂಬಾರು ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಗಮ್ಮಂತ ಬರ್ತೈತೆ. ಇದರಲ್ಲಿ ಏನು ನಿಮಗೆಲ್ಲ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ನಿಮಗೆ ಆಲ್ಮೋಸ್ಟು ಸೊಪ್ಪನ್ನು ಜಾಸ್ತಿ ತಿನ್ನಬೇಕು. ವಾರದಲ್ಲಿ 2 ಸತಿ ಮಾಡಿಬಿಡ್ತೀನಿ ಸೊಪ್ಪಿನ ಸಾರು. ಮಕ್ಕಳಿಗೆ ಒಂದೊಂದು ಸತಿ ರುಬ್ಬಿ ಮಾಡ್ತೀನಿ ಸಾರು, ಅದು ಒಂಥರ ಬೇರೆ ಥರ ಬರುತ್ತೆ. ಈಗ ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಎಲ್ಲ ಬಾಕ್ಸ್ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಯಿತು, ಏನಿಲ್ಲ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಮುಗಿಯುತ್ತೆ ಇದ್ರ ಕೆಲಸ ಮುಗೀತು. ಇದನ್ನು ಮುಗಿಸ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಹೊರಡಬೇಕು. 7 ಗಂಟೆ ಆಗೈತೆ. ಕಾಫಿ ಗಿಫಿ ಎಲ್ಲ ಕುಡ್ದಿದ್ದಾಯಿತು. ಬೆಳಗ್ಗೆ ಅವತ್ತು ಒಂದೊಂದು ಸತಿ ವಾಕ್ ಹೋಗ್ತೀನಿ, ಒಂದೊಂದು ಸತಿ ವಾಕು ಫಸ್ಟೆಲ್ಲ ಹೋಗ್ತಾಯಿದ್ದೆ. ಇವಾಗ ಸಿಕ್ಕಾಪಟ್ಟೆ ಚಳಿ ಇರೋದಕ್ಕೆ ನನಗೆ ಎದ್ದು ವಾಕೆಲ್ಲ ಹೋಗೋಕ್ಕೆ ಆಗ್ತಾಯಿಲ್ಲ. ಮನೇಲಿ ಯೋಗ ಮಾಡೋಣ ಅಂತ ಅಂದರೆ ಕಾಲು ನೋವು ಬೇರೆ ಜಾಸ್ತಿ ಇರೋದ್ರಿಂದ ಯೋಗನೂ ಕೂಡ ಮಾಡೋಕ್ಕಾಗಲ್ಲ ನನಗೆ. ಕಾಲು ನೋವಿಗೆ ನನಗೆ ಹೇಳಿರೋದು ಯೋಗ ಎಲ್ಲ ಮಾಡಬಾರ್ದು ಅಂತಲೇ ಹೇಳಿದ್ದಾರೆ ಡಾಕ್ಟ್ರು. ಜಸ್ಟ್ ವಾಕ್ ಮಾಡ್ಬೋದು, ಎಷ್ಟು ದೂರ ಬೇಕಾದರೂ ವಾಕ್ ಮಾಡ್ಬೋದು, ಬಟ್ ಯೋಗ ಎಲ್ಲ ಮಾಡೋಕ್ಕಾಗಲ್ಲ. ಹಾಗಾಗಿ ಯೋಗ ಮಾಡಲ್ಲ. ಮುಂಚೆ ಎಲ್ಲ ಯೋಗ, ಎಕ್ಸಸೈಸು ಎಲ್ಲನೂ ಮಾಡ್ತಿದ್ದೆ. ಈಗೂ ಕೆಲವೊಂದು ಸತಿ ಟೈಮ್ ಸಿಕ್ಕಿದಾಗ ಎಕ್ಸಸೈಸ್ಗಳನ್ನ ಮಾಡ್ತೀನಿ. ಹಾಗೆ ಇಷ್ಟ ಆದಾಗ, ಯಾವುದಾದ್ರೂ ಒಂದು ಇಷ್ಟ ಬಂದಾಗ ಈ ಬಾತ್ರೂಮ್ ಸಿಂಗರ್ ಅಂತ ಏನು ಹೇಳ್ತಾರ, ಆ ಏನಪ್ಪ?
ಮಾತಾಡ್ತಿದ್ರು.
ಹೌದು, ಯಾಕೆ?
ಇದು ಇದು ಉದಿತಣ್ಣನ ಮನೆಯಲ್ಲಿ.
ಹ್ಞೂ. ಯಾರಪ್ಪ?
ಉದಿತಣ್ಣ.
ಉದಿತಣ್ಣ ಯಾರಪ್ಪ?
ಟ್ಯೂಷನ್ ಬರ್ತಾರಲ್ಲ, ಆ ಒಂದೊಂದು ಮನೆಯಲ್ಲಿ ಸಿಂಕ್ ಒಳಗಡೆಯಿಂದ ಮನ್ಲದ ಹೊರಟೋಗಿ ಅವ್ರ ಅಜ್ಜಿ ಮನೆ, ಅವ್ರ ಅಜ್ಜಿ ಕಾಲ್ ಕಟ್ಕೊಂಡು
ಹಾಂ. ಹ್ಞೂ. ಹ್ಞೂ. ಹ್ಞೂ, ಕಚ್ಬಿಟ್ಟಿತ್ತಂತ, ಸುತ್ತಾಕೊಂಬಿಟ್ಟಿತ್ತಂತ. ಹೌದಾ? ನೋಡು, ಅದಕ್ಕೆ ನೀನು ಹೇಳೋದು.
ಅವ್ರ ಮಾಮ ಆಮೇಲೆ ಬಂದು
ಹ್ಞೂ.
ಕಿರ್ಚ್ಕೊಂತವ್ರಂತೆ, ಯಾರು ಇಲ್ವಂತೆ, ಕಿಟಕಿ ಎಲ್ಲ ಕ್ಲೋಸ್ ಮಾಡೋರಂತೆ, ಸಿಂಕು ಇದು ಕಿತ್ತೋಗಿತ್ತಂತೆ ಅದು.
ಹ್ಞೂ. ಹೌದಾ? ಅದಕ್ಕೆ ಹೇಳೋದು ಕಿಟಕಿ ಎಲ್ಲ ತೆಗಿಬಾರ್ದು.
ಈ ಸೋಫಾ ಕೆಳಗಡೆ ಆಮೇಲೆ ಹೋಯ್ತಂತೆ.
ಹ್ಞೂ. ಹ್ಞೂ.
ಆಮೇಲೆ ಇದು ವಾಷಿಂಗ್ ಮಿಷಿನ್ ಕೆಳಗಡೆ ಹೋಯ್ತಂತೆ.
ಹೌದಾ? ಅದಕ್ಕೆ ಹುಷಾರಾಗಿರ್ಬೇಕು ಮನೇಲಿ. ಮನೇಲಿ ಯಾರ್ದೋ ಮನೇಲಿ ಹಾವು ಬಂದಿತ್ತು ಅಂತ ಮಗ ಸ್ವಲ್ಪ ಸ್ಟೋರಿಗಳನ್ನ ಹೇಳ್ತಾ ಇರ್ತಾನೆ. ಮಕ್ಕಳನ್ನ ಆದಷ್ಟು ಹತ್ರದಿಂದ ನೋಡಿ, ದೂರ ಎಲ್ಲ ಇಡೋಕ್ಕೆ ಪ್ರಯತ್ನ ಮಾಡಬೇಡಿ.
ಪಾತ್ರೆ ತೊಳಿತಿದ್ರಂತೆ.
ಇಲ್ಲಮ್ಮ, ಆಗೋಯ್ತು.
ಅಮ್ಮ, ಪಾತ್ರೆ ತೊಳಿತಿದ್ರಂತೆ.
ಆಯ್ತಾ ನಿಂದು? ಝಾನ್ಸಿಗೆ ಊಟ ಹಾಕಲ್ವಾ? ಯಾಕೋ ಝಾನ್ಸಿಗೆ ಮರ್ತೇ ಹೋಗ್ಬಿಟ್ಟಿದ್ಯಾ?
ನಾನು ಹಾಕೊಂಡು ಸ್ವಲ್ಪ
ಮಕ್ಕಳನ್ನ ಆದಷ್ಟು ಹತ್ರದಿಂದ ಇಟ್ಕೊಂಡು ಅವ್ರನ್ನ ಸ್ವಲ್ಪ ಏನು ಮಾಡ್ತಾರೆ, ಅವ್ರಿಗೆ ಏನು ಬೇಕು.
ಪಾತ್ರೆ ತೊಳಿತಿದ್ರಂತೆ.
ಹ್ಞೂ.
ನೋಡು.
ಆವಾಗಲೇ ಅವರು ನಮ್ಮ ಹತ್ರ ಕಷ್ಟ ಸುಖನೆಲ್ಲ ಶೇರ್ ಮಾಡ್ಕೊಳ್ಳೋದು. ಇಲ್ಲ ಅಂದಾಗ ಅವರು ಯಾವುದೇ ಕಾರಣಕ್ಕೂ ತಾಯಿಗಳು ಕೆಲವೊಬ್ಬರು ಕೆಲಸಕ್ಕೆ ಹೋಗ್ಬೋದು, ಇನ್ನೊಂದೇ ಆಗ್ಬೋದು. ಅವ್ರೇನು ಮಾಡ್ತಾರೆ ಅಂತ ಅಂದರೆ ಮಕ್ಕಳನ್ನ ಅಲ್ಲಿ ಇಲ್ಲಿ ಸ್ವಲ್ಪ ಬಿಡೋದು, ಸ್ವಲ್ಪ ಸ್ವಲ್ಪ ಮಕ್ಕಳಿಂದ ದೂರ ಇರೋದು. ಮಕ್ಕಳು ಬರ್ತಿದ್ದಂಗೆ ಏನಾದರೂ ಹೇಳಕ್ಕೆ ಬಂದರೆ ಸ್ವಲ್ಪ ಇರಿಟೇಷನ್.
ನೀನು ಸ್ವಲ್ಪ ಹಾಕ್ತೀನಿ.
ಏ, ಈ ಕಡೆ ಬಾ.
ಇರಿಟೇಷನ್ ಅನ್ನೋ ಥರ ಮಾಡೋದು, ಈ ಥರ ಎಲ್ಲ ಮಾಡಿದಾಗ ಅವ್ರಿಗೂ ಕೂಡ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ ಅಂತ ಹೇಳ್ತಾ, ಸ್ವಲ್ಪ ಇದೆಲ್ಲ ಮುಗಿಸ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮೆಣಸಿನ್ಕಾಯಿ.
ಮಕ್ಳಿಗೂ ಕೂಡ ಟೈಮ್ ಆಯಿತು, ನನಗೂ ಕೂಡ ಕಾಲೇಜ್ ಹತ್ರ ಹೋಗಬೇಕು, ಹಾಗೆ ಮಗನ ಬಿಡಬೇಕು, ಸ್ವಲ್ಪ ಟೈಮ್ ಆಗಿದ್ದ ಕಾರಣ ನಂದು ಎಲ್ಲ ರೆಡಿ ಆದಮೇಲೆ ಕೂಡ ವಿಡಿಯೋನ ಕಂಟಿನ್ಯೂ.
ನಾನೊಂದ್ಸತಿ ಮನಸ್ಸತಿ.
ಮಗಳು ನೋಡ್ರಿ, ಆಶೀರ್ವಾದ. ಚೆನ್ನಾಗೇ ಬರೆದು ಬರಬೇಕು, ಆಯಿತಾ? ಮಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ ಎಕ್ಸಾಮ್ಗೆ. ಆಲ್ the best, ಚೆನ್ನಾಗಿ ಬರೆಯಮ್ಮ. ಮಳೆ ಸೋನೆ ಸೋನೆ ಮಳೆ ಬರ್ತಾನೆ ಇತ್ತು.
ನಾನು ಎಕ್ಸಾಮ್ ಬರೆಯಕ್ಕೆ ಹೋಗ್ತೀನಿ ಅಂತ ಬರ್ತಾ ಇದ್ದೆ.
ಬಾಯ್, ಹುಷಾರು. ಮಕ್ಳನ್ನ ಕಳ್ಸ್ಕೊಡೋವಾಗ ಹಿಂಗೆ ಬಂದು <laughs> ನಿಂತ್ಕೊಂಡ್ಬಿಡ್ತೀನಿ ಬಂದು. ಬಾಯ್ ಮಾ, ಹುಷಾರು. ಫೋನ್ ಮಾಡು. ಇತ್ತಂಡಿ ಏನು ಪೇಪರ್ ನೆಂದೋಯ್ತಲ್ಲೋ. ಹ್ಞೂ ಹ್ಞೂ ಚೆನ್ನಾಗಿ ಬರೀ, ಗಾಬರಿ ಪಡಬೇಡ, ಆಯ್ತಾ? ಫೋನ್ ಮಾಡು. ಹ್ಞೂ,
ಬರ್ದ್ಬಿಟ್ಟು ಮಲ್ಕೊಂಬಿಡು, ಜಾಸ್ತಿ ಹೊತ್ತು ಬರೆಯಕ್ ಹೋಗ್ಬೇಡ.
ಇವಳು ನೋಡ್ರಿ ಏನು ಹೇಳ್ಕೊಡ್ತಾಳೆ. ಹ್ಞೂ ಸರಿ, ಹುಷಾರು. ಫೋನ್ ತಗೊಂಡಿದ್ಯಾ? ಎಲ್ಲ ಆಯ್ತಾ? ಹ್ಞೂ ಸರಿ. ಒಬ್ಳು ಕಳ್ಸ್ಕೊಟ್ಟಿದ್ದಾಯ್ತು, ಇವಾಗ ಇನ್ನೊಬ್ಳು ರೆಡಿ ಆಗ್ತಾವಳೆ, ಅವಳು ಕಳ್ಸ್ಕೊಡ್ಬೇಕು. ಏಯ್ ತಿನ್ನು. ಇವನೊಬ್ಬ ನಾಷ್ಟ ಮಾಡ್ತಾವನ್ ಕೂತ್ಕೊಂಡು. ನೀನು ಸ್ನಾನ ಏ ಎಲ್ಲ ತೆಗ್ದಿಟ್ಬಿಟ್ಟು ಏನು ತಿಂದಿದ್ಯೋ ಅಲ್ಲಿ ನೋಡ್ರಿ. ಎಲ್ಲ ಅದು ಸೊಪ್ಪ ಅದು. ಏಯ್ ಸೊಪ್ಪು ತಿನ್ಬೇಕು, ಒಳ್ಳೇದು ತಿನ್ನು.
ಪ್ಲೀಸ್ ಅಮ್ಮ, ಸಾಕಾಯ್ತಮ್ಮ. ಬೆಂಡೆಕಾಯಿಗೆ.
ಬೆಂಡೆಕಾಯಿ ಇನ್ನ ನಾನು ರಾತ್ರಿಗೆ ಮಾಡೋದು ತಿನ್ನು.
ಸಾಕು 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 ಸಾಕು.
ಇನ್ನೊಬ್ಳು ರೆಡಿ ಆದಮೇಲೆ ಸ್ವಲ್ಪ ಆಮೇಲೆ ನಂದು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ರೆಡಿಯಾಗಿ ಹೊರಡೋವಾಗ ಒಂದು ವೀಡಿಯೋನ ಮಾಡಬೇಕು. ಹಾಗೆ ಅವಳು ಹೋಗೋವಾಗೂ ಸ್ವಲ್ಪ ನನಗೆ ಅದೊಂದು ಅಭ್ಯಾಸ ಆಗ್ಬಿಟ್ಟೈತೆ. ಮಕ್ಕಳು ಹೊರಡೋ ಟೈಮಲ್ಲಿ ಹೋಗಿ ಅಲ್ಲಿ ಮುಂದೆಗಡೆ ನಿಂತ್ಕೊಂಡು ಇರಬೇಕು, ಅದೊಂದು ಅಭ್ಯಾಸ ನನಗೆ. ಯಾರೇ ಇವರೇ ಅಂತ ಅಲ್ಲ, ಮಕ್ಕಳು ಅಂತ ಅಲ್ಲ, ಅದೇನೋ ಗೊತ್ತಿಲ್ಲ. ಮನೆಗೆ ಯಾರು ಗೆಸ್ಟ್ಗಳು ಬಂದ್ರೂ ಅಷ್ಟೇ ನೆನ್ನೆ ಬಾಗ್ಲು ತಕ್ಕ ಹೋಗಿ ಕಳಿಸ್ಕೊಡೋದು.
ಸಾಕು.
ಹೋಗೋ ತನಕ ಮಕ್ಳಿಗೆ ಮಾತ್ರ ಹೋಗೋ ತಕಲೂ ಬಾಯ್ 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 ಅಂತ ಹೇಳ್ತಾನೆ ಇರ್ತೀನಿ ನಾನಂತೂ.
ಅದೆಲ್ಲ ನಾನು.
ಸ್ನಾನ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಪೇರೆಂಟ್ಸ್ ಮೀಟಿಂಗ್ನ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಮುಗೀತು. ಪಾಪ ಮಗಳೂ ರೀಚ್ ಆದೆ ಅಂತ ಫೋನ್ ಮಾಡಿದ್ಲು.
ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಮಕ್ಕಳು ಮುಂದಕ್ಕೇನೋ ಗೊತ್ತಿಲ್ಲ, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಇಂಥ ಮಕ್ಕಳನ್ನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ. ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ ಒಂದು ಗಾದೆ ಐತೆ. ಎಂಥವ್ರಿಗೆ ಆಗಲಿ ತುಂಬ ಖುಷಿ ಆಗುತ್ತೆ. ಒಂದು ಕೆಲಸನೇ ಆಗಿರ್ಬೋದು, ಮನೆಯಲ್ಲಿ ಹುಷಾರಿಲ್ಲ ಅಂತಂದರೆ ಒಂದು ಕೇರೇ ಆಗಿರ್ಬೋದು, ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಮಕ್ಕಳು ಅಂತಂದರೆ. ಎಲ್ಲರ ಮನೆಯಲ್ಲೂ ಹೆಂಗಿರ್ತಾರೋ ಗೊತ್ತಿಲ್ಲ, ನಮ್ಮ ಮನೇಲಂತೂ ತುಂಬಾ ಕೇರ್ ಮಾಡ್ತಾರೆ ಮಕ್ಕಳು ಮಾತ್ರ, ತುಂಬಾ ಟೈಮ್ ಕೊಡ್ತಾರೆ. ಹಾಗೆ ನಾವು ಕೂಡ ಮಕ್ಕಳು ಮನಸ್ಸನ್ನು ಅರ್ಥ ಮಾಡ್ಕೊಬೇಕು, ಮಕ್ಳಿಗೂ ಟೈಮ್ ಕೊಡಬೇಕು. ಆದಷ್ಟು ಅವ್ರನ್ನೂ ಅರ್ಥ ಮಾಡಿಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಕೆಲ್ಸಕ್ಕೆ ಹೋಗೋರೆಲ್ಲ ಸ್ವಲ್ಪ ಮಕ್ಳ ಬಗ್ಗೆ ಕಾಳಜಿನ ಸ್ವಲ್ಪ ಕೊಡೋದು ಕಡಿಮೆ ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ಅವರು ದುಡಿಬೇಕು, ಮನೇಲಿ ಗಂಡಸರು ದುಡಿಬೇಕು, ಹೆಂಗಸರು ದುಡಿಬೇಕು ಅನ್ನೋ ಇದರಲ್ಲಿರ್ತಾರಲ್ಲ, ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಟೈಮ್ ಕೊಡೋದು ಸ್ವಲ್ಪ ಜಾಸ್ತಿ ಮಾಡಿ, ಯಾವಾಗಾದ್ರು ರಜೆ ಇದ್ದಾಗ ಅವ್ರ ಕಷ್ಟ ಸುಖನ ಕೇಳಿ ಅಂತ ಹೇಳ್ತಾ ಇಲ್ಲಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಾನು ಹೇಳೋದು ಒಂದೇನಪ್ಪ ಅಂದರೆ, ಮಕ್ಳಿಗೆ ಆದಷ್ಟು ಟೈಮ್ ಕೊಡಬೇಕು ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ, ಮುಂದೆ ಮಕ್ಕಳು ಮದುವೆ ಆಗಿ ಅಲ್ಲಿ ಇಲ್ಲಿ ಹೋದಾಗ, ಬೇರೆ ಕಡೆ ಎಲ್ಲ ಹೋದಾಗ ಜೀವನ ತುಂಬ ಶಾರ್ಟ್ ಅಂತ ಹೇಳ್ಬೋದು, ತುಂಬ ಚಿಕ್ಕದು ಜೀವನ. ಯಾರು ಯಾವಾಗ ಹೆಂಗೆ ಏನು ಏನೂ ಗೊತ್ತಿರಲ್ಲ. ಬಟ್ ಇವಾಗಿದ್ದವರೇ ಇವಾಗಿರಲ್ಲ. ಹಾಗಾಗಿ ಮಕ್ಳ ಜೊತೆ ಆದಷ್ಟು ಹೊಂದಾವಣಿಕೆಯಿಂದ ಇರಿ. ಅಪ್ಪ ಅಮ್ಮಂದಿರು, ಮನೇಲಿ ಅಕ್ಕ ತಂಗಿದಿರೇ ಆಗಿರ್ಬೋದು, ಇದ್ದು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಚೆನ್ನಾಗಿದ್ದೀನಿ. ಹಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಮಗಳು ಕ್ಲಾಸ್ಮೇಟ್ಸು ಸಿಕ್ಕಿದ್ದು ತುಂಬ ಖುಷಿಯಾಗುತ್ತೆ. ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಪಾಪ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಎಲ್ಲೇ ಸಿಕ್ಕಿದ್ರೂ ಒಳ್ಳೆ ಭಾವನಿಕೆ ಇರುತ್ತೆ ಅವ್ರಿಗೆ, ಒಳ್ಳೆ ಇದು ಕೊಡ್ತಾರೆ, ಮರ್ಯಾದೆ ಕೊಡ್ತಾರೆ ಪಾಪ. ಮನೆಗೆಲ್ಲ ಬರ್ತಾ ಇರ್ತಾರೆ, ನೀವು ಆಲ್ಮೋಸ್ಟ್ ನೋಡಿರ್ಬೋದು. ತುಂಬ ಜನ ಮನೆಗೆಲ್ಲ ಬರ್ತಾ ಇರ್ತಾರೆ. ಚೆನ್ನಾಗಿ ಒಳ್ಳೆ ಬೆಲೆ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.